8ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ಸೂರಂ ಯಕ್ಕುಂಡಿಯವರು ಬರೆದಿರುವ ನನ್ನ ಹಾಗೆಯೇ ಈ ಪದ್ಯದ ಕವಿ ಪರಿಚಯ, ಪ್ರಶ್ನೋತ್ತರಗಳು, ಸಂದರ್ಭ ಸ್ವಾರಸ್ಯ, ಭಾಷಾಭ್ಯಾಸ ಎಲ್ಲವನ್ನು ನೋಡೋಣ. ನೋಡಿ, ನನ್ನ ಹಾಗೆಯೇ ಈ ಪದ್ಯವನ್ನು ಸೂರಂ ಯಕ್ಕುಂಡಿಯವರು ಬರೆದಿದ್ದಾರೆ. ಈಗ ಕೃತಿಕಾರರ ಪರಿಚಯ ನೋಡಿ. ಸೂರಂ ಯಕ್ಕುಂಡಿಯವರ ಪೂರ್ಣ ಹೆಸರು ಸುಬ್ಬಣ್ಣ ರಂಗನಾಥ್ ಯಕ್ಕುಂಡಿ. ಇವರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ 1923ರಲ್ಲಿ ಜನಿಸಿದರು. ನೋಡಿ, ಸ್ಥಳ ಮತ್ತು ಕಾಲವನ್ನು ನೆನಪಿನಲ್ಲಿಡಬೇಕು. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ 1923ರಲ್ಲಿ ಜನಿಸಿದರು. ಇನ್ನು ಕೃತಿಗಳು. ಇವರು ಆನಂದತೀರ್ಥ, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬೆಳ್ಳಕ್ಕಿಗಳು, ಕಥನ ಕವನಗಳು, ಬಕುಳದ ಹೂವುಗಳು ಇನ್ನೂ ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಶಿಕ್ಷಕ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿವೆ. ಪ್ರಸ್ತುತ ಪದ್ಯವನ್ನು ಇವರ ಕಥನ ಕವನಗಳು ಅನ್ನುವಂಥ ಕವನ ಸಂಗ್ರಹದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಂದಿದ್ದಾರೆ ನೋಡಿ. ಬಾಹುಬಲಿ ಮೂರ್ತಿ ಇರುವ ಬೆಟ್ಟದ ಹೆಸರು ಇಂದ್ರಗಿರಿ. ಬಾಹುಬಲಿ ಅಣ್ಣನ ಹೆಸರು ಭರತ. ಬಾಹುಬಲಿಯು ಹುಟ್ಟು ಸಾವು ತಿಳಿಯಲು ಕಂಡುಕೊಂಡ ದಾರಿ ತಪಸ್ಸು. ಸೂರಂ ಯಕ್ಕುಂಡಿಯವರ ಬಕುಳದ ಹೂವುಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ದೊರೆತಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಬಾಹುಬಲಿಯನ್ನು ಕಂಡು ಮಗುವು ಅಜ್ಜನನ್ನು ಏನೆಂದು ಕೇಳಿತು? ಅಜ್ಜನನ್ನು ಮಗುವು, ಈತನಾರು ತಾತ, ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು? ನೋಡಿ, ಮಾಡುತ್ತಿರುವನು ಆಗಬೇಕದು, ಮಾಡುತ್ತಿರುವನು ಎಂದು ಕೇಳಿತು. ನೋಡಿ, ಈತನಾರು ತಾತ, ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು ಅಂತ ಕೇಳಿತು. ಬಾಹುಬಲಿಯ ಏಕಾಂಗಿತನವನ್ನು ಕಂಡು ಮಗು ಕುತೂಹಲದಿಂದ ಕೇಳಿದ ಪ್ರಶ್ನೆಗಳಾವುವು? ಬಾಹುಬಲಿಯ ಏಕಾಂಗಿತನವನ್ನು ಕಂಡು ಮಗು ಕುತೂಹಲದಿಂದ ಇಲ್ಲಿ ಏಕೆ ಬಂದು ನಿಂತ, ಇಷ್ಟು ದೂರ, ಎತ್ತರ, ಭಯವಾಗದೆ ಇವನಿಗಿಲ್ಲಿ ಯಾರೂ ಇಲ್ಲ ಹತ್ತಿರ ಎಂದು ಪ್ರಶ್ನೆಗಳನ್ನು ಕೇಳಿತು. ಅಂದರೆ ಇಷ್ಟು ದೂರ ಬಂದು ನಿಂತಿದ್ದಾನಲ್ಲ, ಇಲ್ಲಿ ಯಾರೂ ಇಲ್ಲ, ಇವನಿಗೆ ಭಯ ಆಗೋದಿಲ್ಲ ಏನು ಅಂತ ಆ ಮಗು ಕೇಳಿತು. ಬಾಹುಬಲಿ ಯಾವ ಮೌಲ್ಯಗಳ ಸಂಕೇತ? ಬಾಹುಬಲಿ ಸ್ವಾಭಿಮಾನ, ತ್ಯಾಗ, ಅಹಿಂಸೆ ಮೌಲ್ಯಗಳ ಸಂಕೇತ.
ಬಾಹುಬಲಿಯ ತಪಸ್ಸು ಯಾವ ರೀತಿ ಇತ್ತು? ಬಾಹುಬಲಿಯ ತಪಸ್ಸು ಹುಟ್ಟು ಸಾವಿನ ಆಚೆಗಿರುವ ಹೊಳೆಯುವ ಹಾದಿ ನೋಡುವಂತೆ ಇತ್ತು. ನೋಡಿ, ಹುಟ್ಟು ಸಾವಿನ ಆಚೆ ಒಂದು ಹೊಳೆಯುವ ಹಾದಿ ಇದೆ ಅಂತ, ಅದನ್ನು ನೋಡುವಂತೆ ಇತ್ತು ಅಂತ. ಇದನ್ನು ನೀವು ನೆನಪಿನಲ್ಲಿಡಬೇಕು. ಹುಟ್ಟು ಸಾವಿನ ಆಚೆ ಒಂದು ಹೊಳೆಯುವ ಹಾದಿ ಇದೆ, ಅದನ್ನು ನೋಡುವಂತೆ ಇತ್ತು ಅಂತ. ಬಾಹುಬಲಿ ಮೂರ್ತಿಯು ಮಜ್ಜನದ ಸಂದರ್ಭದಲ್ಲಿ ಹೇಗೆ ಗೋಚರಿಸುತ್ತಾನೆಂದು ಕವಿ ವರ್ಣಿಸಿದ್ದಾರೆ? ಬಾಹುಬಲಿ ಮೂರ್ತಿಯು ಮಜ್ಜನದ ಸಂದರ್ಭದಲ್ಲಿ ಹಾಲಿನಿಂದ ಅಭಿಷೇಕ ಮಾಡಿದ ಮುದ್ದು ಮುಖದ ಮುಗುಳ್ನಗೆ ಚೆಲ್ಲುವವನ ರೀತಿಯಲ್ಲಿ ಗೋಚರಿಸುತ್ತಾನೆ. ಮುಗುಳ್ನಗೆ ಚೆಲ್ತಾನೇನೋ ಅಂತ ನಮಗೆ ಗೋಚರ ಆಗ್ತದೆ. ಸೂರ್ಯಚಂದ್ರರು ಬಾಹುಬಲಿಗೆ ಏಕೆ ನಮಿಸಿದರು? ನೋಡಿ, ಕವಿಯ ಕಲ್ಪನೆ, ಸೂರ್ಯಚಂದ್ರರು ಕೂಡ ಬಾಹುಬಲಿಗೆ ನಮಿಸಿದರು ಅಂತ. ಬಾಹುಬಲಿಯು ಸೂರ್ಯಚಂದ್ರರಿಗಿಂತ ದೀಪದ ತೇಜಸ್ಸಿನಂತೆ ಕಂಗೊಳಿಸುವುದನ್ನು ನೋಡಿ ಬಾಹುಬಲಿಗೆ ನಮಿಸಿದರು ಅಂತ. ಅಂದರೆ ಸೂರ್ಯಚಂದ್ರ ತೇಜಸ್ಸಿಗಿಂತ ಬಾಹುಬಲಿಯ ತೇಜಸ್ಸು ಜಾಸ್ತಿ ಇತ್ತು ಅಂತ. ಆತ ಅಷ್ಟೊಂದು ತೇಜಸ್ಸಿನಿಂದ ಕಂಗೊಳಿಸ್ತಾ ಇದ್ದ ಅಂತ. ಅದಕ್ಕೆ ಅವರು ಕೂಡ ಬಾಹುಬಲಿಗೆ ನಮಿಸಿದರು ಅಂತ ಕವಿ ಕಲ್ಪನೆ ಮಾಡ್ತಾರೆ. ಮಗುವಿನ ಮುಗ್ಧ ನಂಬಿಕೆಗೆ ಗೊಮ್ಮಟನ ಪ್ರತಿಕ್ರಿಯೆ ಏನು ಆಗಿತ್ತು? ಮಗುವಿನ ಮುಗ್ಧ ನಂಬಿಕೆಗೆ ಗೊಮ್ಮಟನ ಪ್ರತಿಕ್ರಿಯೆ ಮುಗುಳ್ನಗೆ ಆಗಿತ್ತು. ಈ ಮುಗುಳ್ನಗೆ ಅನ್ನುವ ವರ್ಡನ್ನು ನೀವು ಬರೀಬೇಕು ನೆನಪಿನಲ್ಲಿ. ಭರತ ಬಾಹುಬಲಿಯರ ಸೆಣಸಾಟದ ಫಲಿತಾಂಶವೇನು? ಬಾಹುಬಲಿ ಗೆದ್ದ ರಾಜ್ಯವನ್ನು ಅಣ್ಣನಿಗೆ ಒಪ್ಪಿಸಿ ತಾನು ವೈರಾಗ್ಯಪರನಾಗಿ ತಪಸ್ಸಿಗೆ ತೆರಳುತ್ತಾನೆ. ಬಾಹುಬಲಿ ಏನು ಮಾಡ್ತಾನೆ? ಗೆದ್ದ ರಾಜ್ಯವನ್ನು ಅಣ್ಣನಿಗೆ ಒಪ್ಪಿಸಿ ತಾನು ವೈರಾಗ್ಯಪರನಾಗಿ ತಪಸ್ಸಿಗೆ ತೆರಳುತ್ತಾನೆ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಅಜ್ಜನು ಬಾಹುಬಲಿಯ ಮೂರ್ತಿ ಮತ್ತು ಕೀರ್ತಿಯ ಬಗ್ಗೆ ಮಗುವಿಗೆ ಏನು ಹೇಳಿದನು? ಬಾಹುಬಲಿಯ ಮೂರ್ತಿ ಧೀರತನದ ಪ್ರತೀಕವಾಗಿ ಮತ್ತು ಕೀರ್ತಿಯು ಪ್ರತಿಯೊಬ್ಬರ ನುಡಿಯ ಹೊಳೆಗಳಲ್ಲಿ ತುಂಬಿ ಹರಿಯುತ್ತದೆ. ನೋಡಿ, ನುಡಿಯ ಹೊಳೆ ಯಾವ ರೀತಿ, ನುಡಿ ಅನ್ನೋದನ್ನು ಹೊಳೆಗೆ ಪ್ರತಿಯೊಬ್ಬರು ಮಾತನಾಡುವ ನುಡಿಯೇ ಒಂದು ಹೊಳೆ ಹರಿತದೆ ಅಂತ. ಆ ಕೀರ್ತಿಯ ಬಗ್ಗೆ, ಅವನ ಧೀರತನದ ಬಗ್ಗೆ ಅಷ್ಟೊಂದು ಎಲ್ಲರೂ ಹೊಗಳ್ತಾರೆ ಅಂತ. ಅಜ್ಜನು ಬಾಹುಬಲಿಯ ಮೂರ್ತಿ ಮತ್ತು ಕೀರ್ತಿಯ ಬಗ್ಗೆ ಮಗುವಿಗೆ ಹೇಳಿದರು. ಬಾಹುಬಲಿ ತಪಸ್ಸಿಗೆ ಹೋಗಲು ಕಾರಣವೇನು? ಭರತ ಮತ್ತು ಬಾಹುಬಲಿ ಇಬ್ಬರ ನಡುವೆ ರಾಜ್ಯಕ್ಕಾಗಿ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ಬಾಹುಬಲಿಯು ತನ್ನ ಅಣ್ಣನಾದ ಭರತನನ್ನು ಮುಷ್ಟಿಯುದ್ಧ, ದೃಷ್ಟಿಯುದ್ಧ ಹಾಗೂ ಜಲಯುದ್ಧ, ನೋಡಿ 3 ಯುದ್ಧಗಳು, ಮುಷ್ಟಿಯುದ್ಧ, ದೃಷ್ಟಿಯುದ್ಧ ಹಾಗೂ ಜಲಯುದ್ಧಗಳಲ್ಲಿ ಸೋಲಿಸುತ್ತಾನೆ. ಇದರಿಂದ ಅವಮಾನಿತನಾದ ಭರತನು ಬಾಹುಬಲಿಯನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದರಿಂದ ಬೇಸರಗೊಂಡ ಬಾಹುಬಲಿ ಗೆದ್ದ ರಾಜ್ಯವನ್ನು ಭರತನಿಗೆ ಒಪ್ಪಿಸಿ ತಪಸ್ಸನ್ನಾಚರಿಸಲು ತೆರಳುತ್ತಾನೆ. ಬಾಹುಬಲಿಯು ತನ್ನ ಹಾಗೆಯೇ ಎಂದು ಮಗು ಭಾವಿಸಿದುದು ಏಕೆ? ಮಗುವಿಗೆ ಅಮ್ಮ ಮಜ್ಜನ ಮಾಡಿಸುವಾಗ ಮೊದಲು ಎಣ್ಣೆ ಹಚ್ಚಿ ಗೊಮ್ಮಟನಂತೆಯೇ ನಿಲ್ಲಿಸುವುದನ್ನು ಅರಿತ ಮಗು ತನ್ನಂತೆ ಬಾಹುಬಲಿಯು ಮಜ್ಜನ ಮಾಡಿಸಿಕೊಳ್ಳಲು ತನ್ನ ಹಾಗೆಯೇ ನಿಂತಿದ್ದಾನೆ.
ತನ್ನ ಹಾಗೆಯೇ ನಿಂತಿದ್ದಾನೆ ಎಂದು ಮಗು ಭಾವಿಸಿತು. ನೋಡಿ, ಸಣ್ಣ ಮಕ್ಕಳಿಗೆ ಅಮ್ಮ ಎಣ್ಣೆ ಹಚ್ಚಿ ಮಜ್ಜನ ಮಾಡಿಸುವಾಗ, ಸ್ನಾನ ಮಾಡಿಸುವಾಗ ಅವರು ನಿಂದ್ರಿಸಿರ್ತಾರೆ. ಅದಕ್ಕೆ ಗೊಮ್ಮಟನಂತೆ ನಾನು ನಿಂತಿರ್ತೇನೆ, ಹಾಗೆ ಈತನು ನಿಂತಿದ್ದಾನೆ ಅಂತ ಆ ಮಗು ತಿಳಿದುಕೊಂಡಿತು. ಸುಮಾರು 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಎಂದಿದ್ದಾರೆ. ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು ಎಂದು ಬಾಹುಬಲಿಯು ಹೇಳಿದ ಪ್ರಸಂಗದ ಸ್ವಾರಸ್ಯವನ್ನು ವಿವರಿಸಿರಿ. ನೋಡಿ, ವೃಷಭನಾಥನಾದ ಮಕ್ಕಳಾದ ಭರತ ಮತ್ತು ಬಾಹುಬಲಿ ಇಬ್ಬರ ನಡುವೆ ರಾಜ್ಯಕ್ಕಾಗಿ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ಬಾಹುಬಲಿಯು ತನ್ನ ಅಣ್ಣನಾದ ಭರತನನ್ನು ಮುಷ್ಟಿಯುದ್ಧ, ದೃಷ್ಟಿಯುದ್ಧ ಹಾಗೂ ಜಲಯುದ್ಧಗಳಲ್ಲಿ ಸೋಲಿಸುತ್ತಾನೆ. ಇದರಿಂದ ಅವಮಾನಿತನಾದ ಭರತನು ಬಾಹುಬಲಿಯನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದರಿಂದ ಬೇಸರಗೊಂಡ ಬಾಹುಬಲಿ ಗೆದ್ದ ರಾಜ್ಯವನ್ನು ಭರತನಿಗೆ ಒಪ್ಪಿಸಿ ತಪಸ್ಸಿಗೆ ಹೊರಡಲು ಸಿದ್ಧನಾಗುವಾಗ, ಅಣ್ಣ ನೀನು ಸೋತು ಈಗ ಎಲ್ಲವನ್ನೂ ಗೆದ್ದೆ, ಆದರೆ ನಾನು ಮೊದಲು ಗೆದ್ದು ಈಗ ಸೋತೆ ಎಂದು ಹೇಳುತ್ತಾನೆ. ಪಶ್ಚಾತ್ತಾಪ ಹೊಂದಿ ಮನಸ್ಸು ನಿಯಂತ್ರಿಸಲು, ಮುಕ್ತಿ ಮಾರ್ಗ ಅರಿಯಲು ಗೆದ್ದು ಸೋತ ಬಾಹುಬಲಿ ತಪಸ್ಸಿಗೆ ಹೊರಟು ಹೋದನು ಎಂಬುದು ಈ ಪ್ರಸಂಗದ ಸ್ವಾರಸ್ಯವಾಗಿದೆ. ಅಂದರೆ ಅಣ್ಣನ ವಿರುದ್ಧ ತಾನು ಹೋರಾಡಬಾರದಾಗಿತ್ತು ಅನ್ನುವಂಥ ಒಂದು ಪಶ್ಚಾತ್ತಾಪ ಬಾಹುಬಲಿಗೆ ಉಂಟಾಯಿತು ಅಂತ. ಅಂದರೆ ಈ ಹೋರಾಟ ಏತಕ್ಕೆ, ಅಣ್ಣನ ವಿರುದ್ಧ ತಾನು ಹೋರಾಟ ಮಾಡಬಾರ್ದಾಗಿತ್ತು ಅಂತ ತಾನೇ ಪಶ್ಚಾತ್ತಾಪ ಹೊಂದಿ ತನ್ನ ಗೆದ್ದಿದ್ದ ಎಲ್ಲ ರಾಜ್ಯವನ್ನು ಮರಳಿ ಅವನಿಗೆ ಕೊಟ್ಟು ಆತ ತಪಸ್ಸಿಗೆ ಹೊರಟು ಹೋದ್ನು ಅಂತ. ಇದು ಈ ಪ್ರಸಂಗದ ಸ್ವಾರಸ್ಯವಾಗಿದೆ. ನನ್ನ ಹಾಗೆ ಕವನದ ಭಾವಾರ್ಥವನ್ನು ಬರೆಯಿರಿ ಅಂತಂದಿದ್ದಾರೆ. ಈ ಭಾವಾರ್ಥವನ್ನು ತಿಳಿದುಕೊಂಡ್ಬಿಟ್ರೆ ಇಡೀ ಪೂರ್ತಿ ನಿಮಗೆ ಎಲ್ಲ ಪ್ರಶ್ನೋತ್ತರಗಳಿಗೂ ಒಂದು ಉತ್ತರ ದೊರೆಯುತ್ತದೆ. ಭಾವಾರ್ಥವನ್ನು ಇಲ್ಲಿ ನೋಡ್ತಾ ಹೋಗಿ, ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ದಾರೆ, ನೀವು ಸಂಕ್ಷಿಪ್ತವಾಗಿ ಬರೀಬಹುದು ಇದನ್ನು. ನೀವು ಪಾಸ್ ಮಾಡಿ ಕೂಡ ನೋಡ್ಬೋದು ಇದನ್ನು. ಇನ್ನು ಸಂದರ್ಭದೊಂದಿಗೆ ವಿವರಿಸಿರಿ. ಇವನೇ ಬಾಹುಬಲಿಯು ಮಗು ಧೀರತನದ ಮೂರ್ತಿಯು. ಈ ವಾಕ್ಯವನ್ನು ಸೂರ ಮೆಕ್ಕುಂಡಿಯವರು ಬರೆದಿರುವ ಕಥನ ಕವನಗಳು ಎಂಬ ಕೃತಿಯಿಂದ ಆಯ್ದ ನನ್ನ ಹಾಗೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಒಂದು ಇದನ್ನು ವಾಕ್ಯವನ್ನು ಎಲ್ಲ ಸಂದರ್ಭದೊಂದಿಗೆ ನೀವು ಹೇಳಬೇಕು ಈ ಆಯ್ಕೆ ಮಾತನ್ನು. ಆಮೇಲೆ ಈ ಮಾತನ್ನು ಅಜ್ಜನ ಮಗುವಿಗೆ ಹೇಳಿದ್ದಾನೆ. ಇಂದ್ರಗಿರಿಯ ಮೇಲೆ ಬಾಹುಬಲಿ ನಿಂತ ಪರಿಯನ್ನು ಕಂಡ ಮುಗ್ಧ ಮಗು ತನ್ನ ಅಜ್ಜನಿಗೆ ಇವನಾರು ತಾತ, ಇಲ್ಲಿಗೇಕೆ ಬಂದು ನಿಂತನು ಎಂದು ಕೇಳಿದಾಗ, ತಾತ ಇವನೇ ಬಾಹುಬಲಿಯು ಮಗು ಧೀರತನದ ಮೂರ್ತಿಯು ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು. ಈ ವಾಕ್ಯವನ್ನು ಹೇಳಬೇಕು. ಈ ಮೇಲಿನ ಮಾತನ್ನು ಬಾಹುಬಲಿಯು ಭರತನಿಗೆ ಹೇಳಿದ್ದಾನೆ. ಭರತ ಬಾಹುಬಲಿಯರ ಯುದ್ಧದಲ್ಲಿ ಬಾಹುಬಲಿ ಗೆದ್ದ ರಾಜ್ಯವನ್ನು ಭರತನಿಗೆ ಒಪ್ಪಿಸಿ ತಪಸ್ಸಿಗೆ ಹೊರಡಲು ಸಿದ್ಧನಾಗುವಾಗ, ಅಣ್ಣ ನೀನು ಸೋತು ಈಗ ಎಲ್ಲವನ್ನು ಗೆದ್ದೆ, ಆದರೆ ನಾನು ಮೊದಲು ಗೆದ್ದು ಈಗ ಸೋತೆ ಅಂತ ಹೇಳ್ತಾನೆ. ಗೊಮ್ಮಟೇಶ ನಕ್ಕು ಬಿಟ್ಟ ಕಂಡು ಮುಗ್ಧ ನಂಬಿಕೆ.
ನಂಬಿಗೆ ಅಂತ ಕೊಟ್ಟಿದ್ದಾರೆ. ಈ ವಾಕ್ಯವನ್ನು ಇದನ್ನು ಹೇಳಬೇಕು. ಆಮೇಲೆ ಈ ಮಾತನ್ನು ಕವಿ ಹೇಳಿದ್ದಾರೆ. ತನ್ನ ಅಜ್ಜನ ಜೊತೆಗೆ ಗೊಮ್ಮಟನ ನೋಡಲು ಬಂದ ಮಗು ತನಗೆ ಅಮ್ಮ ಮಜ್ಜನ ಮಾಡಿಸುವ ಮುನ್ನ ಎಣ್ಣೆ ಹಚ್ಚಿ ಹೀಗೆ ನಿಲ್ಲಿಸುಳು ಎಂದು ತಿಳಿಸಿದಾಗ ಮಗುವಿನ ಮಾತಿಗೆ ಗೊಮ್ಮಟೇಶ ನಕ್ಕು ಬಿಟ್ಟ ಕಂಡು ಮುಗ್ಧ ನಂಬಿಗೆ ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇನ್ನು ಭಾಷಾಭ್ಯಾಸ ನೋಡಿ. ವಿರುದ್ಧಾರ್ಥಕ ಪದಗಳು: ಭಯ ನಿರ್ಭಯ, ಕೀರ್ತಿ ಅಪಕೀರ್ತಿ, ಹತ್ತು ಇಳಿ, ದೂರ ಹತ್ತಿರ, ಸೋಲು ಗೆಲುವು, ಹುಟ್ಟು ಸಾವು. ಇನ್ನು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಮುಖ ಮೊಗ, ಮಜ್ಜನ ಮಾರ್ಜನ, ಮೂರ್ತಿ ಮೂರುತಿ, ಮುಗುದ ಮುಗ್ಧ. ಇನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ಧೀರತನ, ಬಾಹುಬಲಿ ಧೀರತನದ ಮೂರ್ತಿಯಾಗಿದ್ದಾನೆ. ಇಲ್ಲ ನೀವು ನಿಮ್ಮ ಸ್ವಂತ ವಾಕ್ಯವನ್ನು ಬೇರೆ ವಾಕ್ಯಗಳನ್ನು ಬರೆಯಬಹುದು. ಸೈನಿಕರು ಧೀರತನದಿಂದ ಹೋರಾಡಿದರು. ಹೊಳೆವ ಹಾದಿ, ಹುಟ್ಟ ಸಾವಿನಾಚೆ ಹೊಳೆವ ಹಾದಿ ಇರುತ್ತದೆ. ಹಚ್ಚಡ, ನಾವು ಹಚ್ಚಡವನ್ನು ಉಪಯೋಗಿಸುತ್ತೇವೆ. ಮುಗುಳ್ನಗು, ಬಾಹುಬಲಿ ಮುಗುಳ್ನಗುತ್ತಾ ಇದ್ದಾನೆ. ಅಥವಾ ಬೇರೆ ಯಾವುದಾದ್ರೂ ಪದವನ್ನು ನೀವು ಈ ಪದ್ಯದಿಂದ ಬಿಟ್ಟು ಬೇರೆ ಪದಗಳನ್ನು ಬರೆಯಿರಿ. ಮುದ್ದು ಮುಖ, ಚಿಕ್ಕ ಮಗು ಮುದ್ದು ಮುಖದಿಂದ ಕೂಡಿರುತ್ತದೆ. ಮುಗ್ಧ ಮಗುವಿನಂತೆ, ಬಾಹುಬಲಿ ಮುಗ್ಧ ಮಗುವಿನಂತೆ ಇದ್ದಾನೆ. ಇಲ್ಲ ಕೃಷ್ಣನ ಮೂರ್ತಿ ಮುಗ್ಧ ಮಗುವಿನಂತೆ ಇದೆ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರು ಇಳಿಸಿರಿ. ಕೇಳಿತೊಂದು, ನೋಡಿ ಕೇಳಿತು ಪ್ಲಸ್ ಒಂದು, ಕೇಳಿತೊಂದು, ಇಲ್ಲಿ ಊಕಾರ ಲೋಪವಾಯಿತು. ಸೂರ್ಯನೊಮ್ಮೆ, ಸೂರ್ಯ ಪ್ಲಸ್ ಒಮ್ಮೆ ಲೋಪಸಂಧಿ. ನೋಡಿ ಸೂರ್ಯನು ಆಗಬೇಕಾಗಿತ್ತು ಇಲ್ಲಿ, ಸೂರ್ಯನು ಪ್ಲಸ್ ಒಮ್ಮೆ, ಇಲ್ಲೂ ಕೂಡ ಉಕಾರ ಲೋಪವಾಗಿದೆ. ಸಾವಿನಾಚೆ, ಸಾವಿನ ಪ್ಲಸ್ ಆಚೆ, ಸಾವಿನಾಚೆ, ಇಲ್ಲಿ ಅಕಾರ ಲೋಪವಾಗಿದೆ. ಯಾವುದುಂಟು, ಇಲ್ಲಿ ಕೂಡ ಊಕಾರ ಲೋಪವಾಗಿದೆ. ಭಯವಾಗದೆ, ಇಲ್ಲಿ ಅಕಾರ ಲೋಪ, ಇಲ್ಲಿ ನೋಡಿ ಭಯವಾಗದೆ ಅನ್ನುವಲ್ಲಿ, ನೋಡಿ ಭಯವಾಗದೆ ಅನ್ನುವಲ್ಲಿ ಆಕಾರ ಇದ್ದಿದ್ದು ವಕಾರವಾಯಿತು. ಇದು ವಕಾರಾಗಮ ಸಂಧಿ, ಆದ ಕಾರಣ ಆಗಮ ಸಂಧಿ ಅಂತ ಬರೆದಿದ್ದಾರೆ. ಆ ಇದ್ದಿದ್ದು ವ ಆಯಿತು. ಗೊಮ್ಮಟೇಶ, ಗೊಮ್ಮಟ ಪ್ಲಸ್ ಈಶ, ಇಲ್ಲಿ ಅ ಪ್ಲಸ್ ಇ ಹೋಗಿ ಎ ಆಯಿತು. ಗುಣಸಂಧಿ. ಈ ಪದ್ಯದಲ್ಲಿ ಬಳಕೆಯಾಗಿರುವ ಅಂತ್ಯಪ್ರಾಸ ಪದಗಳನ್ನು ಆರಿಸಿ ಬರೆಯಿರಿ ಅಂದಿದ್ದಾರೆ. ನೋಡಿ, ಮಜ್ಜನ ಅಜ್ಜನ, ಚಂಬಿಗೆ ನಂಬಿಗೆ, ಎತ್ತರ ಹತ್ತಿರ, ಮಾಡಲು ನೋಡಲು, ನಿಂತಿಹ ಮಗುವಿನಂತಹ, ಸ್ನಾನವು ಧ್ಯಾನವು, ಮೂರ್ತಿಯು ಕೀರ್ತಿಯು, ನೋಡುತ್ತಿರುವನು ಮಾಡುತ್ತಿರುವನು, ಹೀಗೆಯೇ ಹಾಗೆಯೇ, ಬೀಸಿತು ಹಾಸಿತು, ಇವೆಲ್ಲ ಅಂತ್ಯಪ್ರಾಸ ಪದಗಳು. ಇಲ್ಲಿಗೆ ಈ ಪದ್ಯದ ಎಲ್ಲ ವಿಷಯಗಳನ್ನು ನೋಡಿದೆವು. ಇದೇ ರೀತಿ ಮುಂದಿನ ಪಾಠ ಪದ್ಯಗಳನ್ನು ನೋಡೋಣ. ನಾವು ಮಾಡುವ ಎಲ್ಲ ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲ ವಿಷಯಗಳನ್ನು ತಪ್ಪದೆ ನೋಡಿ. ನಿಮ್ಮ ಗೆಳೆಯರೊಂದಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.